ಜೈ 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 ಭೀಮ್! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಕಾನೂನಂತೆ
ಈ ಅಕ್ರಮ ಮತ್ತು ಅನಧಿಕೃತ ಕಲ್ಲು ಗಣಿಗಾರಿಕೆ ಏನು ನಡೀತಾ ಇದೆ, ಅಕ್ಬರ್ ಪಾಷಾ ಅಂತಕ್ಕಂಥದ್ದ ಒಬ್ಬ ವ್ಯಕ್ತಿ, ಅವನು ಅವರ ಕುಟುಂಬದ ಹೆಸರಿನಲ್ಲಿ ಮಾಲೀಕತ್ವವನ್ನು ಇಟ್ಕೊಂಡು ಅನಧಿಕೃತ ಕ್ರಷರ್ ಮೈನಿಂಗ್ ಮಾಡ್ತಾ ಇದ್ದಾನೆ. ಈ ಕ್ರಷರ್ ಮೈನಿಂಗ್ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಕೇಳೋದು ಇಷ್ಟೇನೆ, ಈ ಕೂಡಲೇ ಆ ಜಮೀನನ್ನು ಜಪ್ತ ಮಾಡಿ ಸರ್ಕಾರ ಖಜಾನಕ್ಕೆ ವಾಪಸ್ ತಗೋಬೇಕು ಅಂತಕ್ಕಂಥ ಈ ಹೋರಾಟದ ಮೂಲಕ.
ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೇಂದ್ರ ಕಚೇರಿಯಿಂದ ಎರಡೆರಡು ನೋಟಿಸ್ ಕೊಟ್ಟಿರುತ್ತಾರೆ. ಏನಂತಂದ್ರೆ, ತಾವು ತಮ್ಮ ಕ್ರಷರ್ ಘಟಕಕ್ಕೆ ಕಚ್ಚಾ ವಸ್ತುವಾಗಿ ಬಳಸಿಕೊಂಡಿರುವ ಉಪಖನಿಜ ಪ್ರಮಾಣ ಸುಮಾರು 81,881 ಯೂನಿಟರಂತೆ ಸುಮಾರು 15,512 ಮೆಟ್ರಿಕ್ ಟನ್ ಆಗಿದ್ದು, ತಾವು ಕೇವಲ 2,000 ಮೆಟ್ರಿಕ್ ಟನ್ ರಾಜಧನ ಪಾವತಿಸಿ ಸರ್ಕಾರಕ್ಕೆ ನೀವು ವಂಚನೆ ಮಾಡಿರ್ತೀರಂತೇಳಿ, ಸರ್ಕಾರಕ್ಕೆ ವಂಚನೆ ಮಾಡಿದ ತಕ್ಷಣವೇ ಅಲ್ಲಿ ಏನ್ ಮಾಡ್ತಾರೆ, ರಾಯಚೂರಿನ ಹಿರಿಯ ಭೂ ವಿಜ್ಞಾನಿಗಳಾದಂಥ ಪುಷ್ಪಲತಾ ಅವ್ರನ್ನ ಏನು ಕೇಂದ್ರ ಕಚೇರಿಗೆ ಅಮಾನತು ಮಾಡೋಕ್ಕೆ ಶಿಫಾರಸ್ ಮಾಡ್ತಾರೆ. ಶಿಫಾರಸ್ ಮಾಡಿದಾಗ ಸಾಹೇಬ್ರೆ, ಅಧಿಕಾರಿಗಳ ಮೇಲೆ ನಿಮ್ಮ ದರ್ಪ ತೋರಿಸೋದು ಬೇಡ, ಅಧಿಕಾರಿಗಳು ಇದರಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸಿರುವುದು ಇದು ಖಂಡನೀಯ. ಯಾಕಂತಂದ್ರೆ ಅಧಿಕಾರಿಗಳು ಸರ್ಕಾರದ ಖಜಾನೆಗೆ ರಾಜಸ್ವ ತುಂಬಿಸ್ಕೊಳ್ಬೇಕಾಗಿತ್ತು, ಆದರೆ ತುಂಬಿಸ್ಕೊಳ್ಳಲ್ಲಿ ವಿಫಲರಾಗಿದ್ದಾರೆ. ಅದಕ್ಕೆ ಅವರಿಗೆ ಅಮಾನತು ಮಾಡದರೆ ಸಾಲದು. ಏನು Hindustan Stone Crusher Private Limited ಕಂಪನಿಯ ಮಾಲೀಕರಾದಂಥ ಅಕ್ಬರ್ ಪಾಷರವರು ಸರ್ಕಾರದ ಖಜಾನೆಗೆ ಸುಮಾರು 14 ವರ್ಷಗಳಿಂದ ಸುಮಾರು 160 ಕೋಟಿ ರೂಪಾಯಿಯಷ್ಟು ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಮಾಡಿ ಅಲ್ಲಿ ಸುಮಾರು 2016ರಿಂದ ಸತತ 7 ಜನ ಮೃತಪಟ್ಟಿರ್ತಾರೆ ಅದೇ ಕಲ್ಲು ಗಣಿಗಾರಿಕೆಯಲ್ಲಿ. ಹೋದ ತಿಂಗಳ ನವೆಂಬರ್ನಲ್ಲಿ ಅದೇ ಕಲ್ಲು ಗಣಿಗಾರಿಕೆಯಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಾಗರಾಜ್ ಎಂಬ 30 ವರ್ಷದ ಒಬ್ಬ ಯುವಕ ಮೇಲಿಂದ ಕೆಳಗಡೆ ಬಿದ್ದು ಸತ್ತಿರ್ತಾರೆ. ಆದರೆ ಅಲ್ಲಿರುವಂಥ ಅಧಿಕಾರಿಗಳು ಮಾತ್ರ ಅವರಿಗೆ ಯಾವುದೇ ಪರಿಹಾರ ಕೊಡದೆ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕರನ್ನ ಸಾಥ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಈ ಧ್ವನಿ ಇದೆ. ಈ ಧ್ವನಿ ಇವತ್ತೆಲ್ಲ ಇಷ್ಟೆಲ್ಲ ನಾವು ಇಲ್ಲಿ ನಿಂತು ಮಾಡ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಯಾರು ನಮ್ಮ ಮನೆಗೆ ನಾವೇನು ಕೇಳ್ತಾ ಇಲ್ಲ. ಸರ್ಕಾರದ ಖಜಾನೆಗೆ ಸರ್ಕಾರದ ರಾಜಸ್ವವನ್ನು ವಾಪಸ್ ತುಂಬಿಸ್ಕೊಂಡ್ರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತೇಳಿ ನನ್ನ.